ಎಲ್ರಿಗೂ ನನ್ನ ನಮಸ್ಕಾರಗಳು. ವೇದವ್ಯಾಸ ವೈಬ್ಸ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಎಲ್ರಿಗೂ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳು. ಮತ್ತು ಇವತ್ತು ಸಾಯಂಕಾಲ ಲೈವ್ ಬರ್ಲಿಕತ್ತೀನಿ ರೀ, ಮತ್ತು ಜಾಯಿನ್ ಆಗೋದು ಮರಿಬೇಡ್ರಿ. ಒಂದೆರಡು ಮಾತುಗಳು ನಿಮ್ಮ ಜೊತೆಗೆ. ಮತ್ತು ಈಗ ಟೈಮ್ ಎಷ್ಟಾಗ್ಯದ ಅಂತೀರೇನ್ರಿ? ಈಗ ಇವತ್ತು ಭಾಳ ಲಘು ಎದ್ದೀವ್ರಿ ನಾನು ಮತ್ತು ನನ್ನ ಮಗಳು. ನಮ್ಮ ಮನೆಯವರಿಗೆ ಒಂಚೂರು ಜ್ವರ ಬಂದಿದ್ದು ನಿನ್ನೆ. ಅದಕ್ಕೆ ಇವತ್ತೇನು ನೀವೇನು ಥಳಿ ಹೊಡೆಯೋದು ಇವೆಲ್ಲ ಬೇಡ ಅಂತ ತಿಳ್ಕೊಂಡು ನಮ್ಮ ದೊಡ್ಡಾಕಿನೂ ಅಂದ್ಲು, ಅಮ್ಮ ನಾನು ಮುಂಜಾನೆ ಲಘು ಎದ್ದು ನಿಂಗೆ ಕಸ ಎಲ್ಲ ಹುಡುಕಿ ಕೊಡ್ತೀನಂತೆ, ಮತ್ತು ನೀನು ರಂಗೋಲಿ ಹಾಕು ಅಂಥೇಳಿ. ಹೀಗಾಗಿ ಈಗ 4:45 ಆಗ್ಯದ ನೋಡ್ರಿ ಟೈಮು. ಆಕಿ ಕಸ ಹುಡುಕಿ ಕೊಟ್ಲು, ನಾನು ಥಳಿ ಹೊಡೆದೆ, ಮುಂದೆ ರಂಗೋಲಿ. ಈಗ ಫಸ್ಟಿಗೆನೆ ರಂಗೋಲಿ ನೋಡಿದ್ರಿ, ಅದು ನಿನ್ನೆ ರಂಗೋಲಿ. ತೆಗಿಲಿಕ್ಕೆ ಮನಸ್ಸಾಗಂಗಿಲ್ಲ ನೋಡ್ರಿ. ಯಾಕಂದ್ರೆ ಹೆಂಗೆ ಹಾಕಿದ್ದಿತ್ತೋ ಹಂಗೆ ಇತ್ರಿ. ಅದಕ್ಕೆ ಅದ್ರ ಮೇಲೆ ಕಸ ಅಂತೂ ನಾವು ಹುಡ್ಗಂಗಿಲ್ಲ. ಅದು ರಂಗೋಲಿ ತೆಗಿಯೋ ಕಸಬರ್ಗಿ ಬ್ಯಾರೆನ ಮಾಡೀವ್ರಿ. ಅದಕ್ಕೆ ಅದ್ರ ಮೇಲೆ ನೀರು ಹಾಕ್ಬಿಟ್ಟೆ ರೀ, ಅಂದ್ರೆ ಪೈಪ್ ಹಿಡಿದ್ಬಿಟ್ಟೆ. ಹಂಗಾಗಿ ಏನು ಮನ್ಸಿಗೆ ಇದು ಅನ್ನಿಸ್ಲಿಲ್ಲ. ಯಾಕಂದ್ರೆ ಇವತ್ತಂತೂ ರಂಗೋಲಿ ಹಂಗೆ ಐತ್ರಿ. ದಿನ ಒಂಚೂರು ಲಾಸ್ಟಿಂದರ ಒಂಚೂರು, ಯಾಕಂದ್ರೆ ಟ್ಯೂಷನ್ ಮಕ್ಳು ಬರ್ತಾರಲ್ರಿ, ತುಳಿರ್ತಾರ ನೋಡ್ಲಾರ್ದೆ. ಆಲ್ಮೋಸ್ಟ್ ನಮ್ಮ ಟ್ಯೂಷನ್ ಮಕ್ಳಿಗೂ ಕೂಡ ನಾವು ಹೇಳಿರ್ತೀವಿ ರೀ, ರಂಗೋಲಿ ತುಳಿಬಾರ್ದು, ಹೊಸಲೆ ತುಳಿಬಾರ್ದು, ಅದ್ರೊಳಗೆ ಲಕ್ಷ್ಮೀದೇವಿ ಇರ್ತಾಳೆ, ಹಿಂಗೆಲ್ಲ ಎಲ್ಲಿ ಭಾಳಷ್ಟು ಹುಡುಗರಿಗೆ ಗುರ್ತದ ರೀ. ಅವು ಹೇಳ್ತಾವು, ಹೌದ್ರಿ ಮೇಡಮ್ ನಾ ತುಳಿಯಂಗಿಲ್ರಿ ಅಂತಲೂ ಹೇಳಿರ್ತಾವ. ಹಿಂಗಾಗಿ ಆದ್ರೆ ನಿನ್ನೆ ಅಂತೂ ಯಾರೂ ಒಂಚೂರು ಏನೂ ಆಗಿದ್ದಿಲ್ಲ. ಹಿಂಗಾಗಿ ಕೆಲವೊಂದು ಸರಿ ರಂಗೋಲಿ ರೀ ಅದು ಕಷ್ಟಪಟ್ಟು ಹಾಕಿರ್ತೀವಿ. ಹಾಗೇನೆ ಮನಿ ಒರೆಸಿದ ಮೇಲೆ ಹಂಗೆ ನೋಡ್ರಿ, ಮನಿ ಒರೆಸಿದ್ವಿ ಅಂದ್ರೆ ಯಾರು ಬರ್ಲಿಗತ್ರ ಬರಬೇಡ ಅಂತ ಹೇಳ್ತೀವಿ. ಸೇಮ್ ಎಲ್ಲರೂ ಹಿಂಗೆ ಮಾಡ್ತಾರ ಅಂತ ಅನ್ಸದ. ಯಾಕಂದ್ರೆ ಸ್ವಚ್ಛಾಗಿ ಕಷ್ಟಪಟ್ಟು ಮನಿ ಒರೆಸಿರ್ತೀವಿ, ಯಾರು ತುಳಿತಾರೇನೋ ಮತ್ತೆ ಹೊಲಸಾಗ್ತದೇನೋ ಅಂಥೇಳಿ ಬರಬೇಡ ಅಂತ ಹೇಳ್ತಿರ್ತೀವಿ. ನೋಡ್ರಿ ಈಗ ಹಾಕ್ಲಿಕತ್ತದ್ದು ಇವತ್ತಿನ ರಂಗೋಲಿ. ಮತ್ತು ಇವತ್ತ ಒಂಚೂರು ಎಲ್ಲ ಕೆಲಸನೇ ಭಾಳ ಜಲ್ದಿ ಮುಗ್ದದ್ರಿ. ಅಡುಗೆ ಅಂತೂ ತೋರಿಸ್ತೇನೆ ರೀ, ಸ್ವಲ್ಪ ಡಿಫ್ರೆಂಟ್ ಆದ. ಮತ್ತು ಗುರುವಾರ ಆದ, ಗುರುವಾರ ದಿವಸನೇ ಟೀಚರ್ಸ್ ಡೇ ನೋಡ್ರಿ, ಎಷ್ಟು ಖುಷಿ ಅನ್ನಿಸ್ತದ. ಗುರುವಿಗೆ ವಂದನೆಯನ್ನು ಮಾಡಿ ಶಿಕ್ಷಕರ ದಿನಾಚರಣೆಯನ್ನು ಆಚರಿಸುವುದು ಎಷ್ಟು ಖುಷಿ. ಅದಕ್ಕೆ ಇವತ್ತು ನಂದು ಕೂಡ ಸ್ನಾನ ಎಲ್ಲ ಪೂಜಾ ಮತ್ತು ರಂಗೋಲಿ ಎಲ್ಲಾನೇ ಭಾಳ ಜಲ್ದಿ ಮುಗ್ದದ್ರಿ. ಮತ್ತು ಇವತ್ತು ಟೈಮ್ ಇತ್ತಲ್ರಿ, ಅಡುಗೆನೂ ಭಾಳ ಮಾಡಬೇಕು ಅನ್ನೋ ಗೋಜ್ ಇದ್ದಿದ್ದಿಲ್ಲ. ಹಾಗಾಗಿ ಸಾವಕಾಶ ರಂಗೋಲಿ ಇವತ್ತು ಭಾಳ ಮನಸ್ಪೂರ್ವಕವಾಗಿ ಹಾಕೀನ್ರಿ. ಏನೂ ಹರಿಬರಿ ಇರಲಿಲ್ಲ, ಏನಿಲ್ಲ. ಹಾಗಾಗಿ ಚಂದಾಗಿ ಕಲರ್ ಹಾಕ್ಕೊಂಡು ಏನೋ ಮನಸ್ಸಿಗೆ ಬಂದಂಗೆ ತೆಗ್ದೀನಿ. ತೆಗೆದ್ಮೇಲೆ ಖುಷಿ ಕೊಡ್ತ್ರಿ ರಂಗೋಲಿ. ನೋಡ್ಕೋತ 2 ನಿಮಿಷ ನಿಂತಿದ್ನಿನೂ ರೀ ನಾನು. ಮತ್ತು ರಂಗೋಲಿ ಹಾಕುವುದಕ್ಕಿಂತ ಮುಂಚೆ ಅರಿಶಿನ ಕುಂಕುಮ ಹಾಕಿ ನಮಸ್ಕಾರ ಮಾಡಿ ರಂಗೋಲಿ ಸ್ಟಾರ್ಟ್ ಮಾಡ್ಬೇಕ್ರಿ. ಮತ್ತು ಮುಗಿದ ಮೇಲೇನು ಮತ್ತೆ ಅರಿಶಿನ ಕುಂಕುಮ ಹಾಕಿ ನಮಸ್ಕಾರ ಮಾಡೋದು. ನಾನು ಇಷ್ಟ ಹೇಳಿದೆ, ಅದು ಎಷ್ಟು ಅರ್ಥವನ್ನು ಸೂಚಿಸ್ತದ ನೋಡ್ರಿ. ನಾವು ಫಸ್ಟಿಗೆ ಅರಿಶಿನ ಕುಂಕುಮ ಹಾಕಿ ನಮಸ್ಕಾರ ಮಾಡುವುದು ಏನು ಸೂಚನೆ ಮಾಡ್ತದ ಅಂತಂದ್ರೆ, ನನಗೆ ಇದೇ ರೀತಿ ಭಾಗ್ಯವನ್ನ ಅಂದ್ರೆ ಭೂಮಿ ತಾಯಿಗೆ ಬೇಡ್ಕೊಂಡು ಭೂಮಿ ತಾಯಿಯ ಫಸ್ಟ್ ಅಲಂಕಾರ ಮಾಡಿ ನಮಗೆ ಎಲ್ಲಾನು ಕೊಡಕ್ಕೆ ಭೂಮಿ ತಾಯಿ ರೀ. ಇವನ್ ಒಂದು ಇವತ್ತೇನೇ ಒಂದು ನಾವು ಹಸಿವೆ ಆಗ್ಯದ ತಿನ್ನಬೇಕು, ಇವತ್ತು ನಾವು ಜೀವಂತವಾಗಿ ಇದ್ದೀವಿ, ಒಂದು ಗಾಳಿ ಏನ್ರಿ, ಒಂದು ಬೆಳಕನ್ರಿ, ಎವ್ರಿಥಿಂಗ್ ಎಲ್ಲಾನೇ ನಮ್ಮ ಭೂಮಿ ತಾಯಿ ಫಸ್ಟ್ ಎದ್ದ ತಕ್ಷಣನೇ. ಅದಕ್ಕೆ ನಾವು ಮನಿಯೊಳಗಿನ ಕಸ ಹೊರಗಿನ ಕಸ ಥಳಿ ರಂಗೋಲಿ ಸ್ನಾನ ಆದಷ್ಟು ಆದ ತಕ್ಷಣ ಮಾಡ್ರಿ, ಸ್ನಾನ ಆದ್ಮೇಲೆ ರಂಗೋಲಿ ಹಾಕ್ರಿ, ಎರಡು ನಿಮ್ಮ ಕೈಯಲ್ಲಿ ಬಿಟ್ಟದ್ದು. ಥಳಿ ರಂಗೋಲಿ ಮುಗಿಸಿ ದೇವ್ರ ಮುಂದೆ ದೀಪ ಮತ್ತು ತುಳಸಿ ಮುಂದೆ ದೀಪ ಹಚ್ಚಿಟ್ರೆ ಎಷ್ಟು ಆನಂದ ರೀ. ಅದು ಒಂದು ಖುಷಿ, ಆದ್ರೆ ಶೇರ್ ಮಾಡ್ಕೊಳಿಕ್ ಆಗಂಗಿಲ್ಲ. ಹ್ಯಾಪಿನೆಸ್ ನಾವೇ ಅನುಭವಿಸುವಂಥದ್ದು. ಅಂದ್ರೆ ಹೋಲ್ ಡೇ ಏನದಲ್ರಿ ಬಹಳ ಈಸಿಯಾಗಿ ಹೋಗ್ತದ. ಎಂಥ ಕಷ್ಟಗಳು ಎಂಥ ಕಗ್ಗಂಟುಗಳು ಬಂದರೂ ತಂದ ತಾನೇ ಸೊಲ್ಯೂಷನ್ ಸಿಗ್ತದ. ಅದಕ್ಕೆ ನಮ್ಮ ನಂಬಿಕೆ ಮೇಲೆ ಇರ್ತದ್ರಿ. ನಾನಂತೂ ಇವೆಲ್ಲ ಕೆಲವೊಂದು ಬಿಲೀವ್ ಮಾಡ್ತೀನಿ ನೋಡ್ರಿ. ರಂಗೋಲಿ ಬಹಳ ಚಂದಾಗದಲ್ರಿ ಇವತ್ತು, ಸಣ್ಣದಾಗದ ಆದರೂ ಕೂಡ ಸ್ವಲ್ಪ ಬೆಳಕೋತ ಹೋತು. ಏನೋ ಒಂದು ಯಾವ್ದು ಅಂದ್ರೆ ಯಾಕಿಷ್ಟು ಚಂದ ಅನಿಸ್ತು ಅಂತಂದ್ರೆ, ಮನಸಾಪೂರ್ವಕವಾಗಿ ಅಂದ್ರೆ ಯಾವುದೇ ಕೆಲಸವನ್ನು ನಾವು ಶ್ರದ್ಧಾಭಕ್ತಿಯಿಂದ ಮಾಡಿದ್ರೆ ಅದು ಟೇಸ್ಟ್ ತಾನಾಗೇ ಆಗ್ತದ. ಅಡಿಗೆ ಕೂಡ ಹಾಗೇನೆ ಅಷ್ಟು ಟೇಸ್ಟ್ ಬರ್ತದೆ. ಅದರೊಳಗೆ ನಾವೆಲ್ಲ ಭಾಳಷ್ಟು ಅದು ಇಂಗ್ರೀಡಿಯೆಂಟ್ಸ್ ಹಾಕಬೇಕು, ಅದು ಹಾಕ್ಬೇಕು, ಇದು ಹಾಕ್ಬೇಕು, ಏನೂ ಇಲ್ರಿ. ಬರೇ ಉಪ್ಪು ಖಾರ ಇಷ್ಟೇ, ಮಸಾಲೆ ಪುಡಿ ಹಾಕಿದ್ರೆ ಹಾಕ್ರಿ, ಬಿಟ್ರಿ ಬಿಡ್ರಿ. ಅದರೊಳಗೆ ಜಾಸ್ತಿ ಪ್ರೀತಿಯಿಂದ ದೇವರ ನಾಮಸ್ಮರಣೆ ಮಾಡ್ಕೋತ ಮಾಡಿದ್ರೆ ಅಡಿಗೆನೂ ಅಷ್ಟು ಅಮೃತ ಆದಂಗೆ ಆಗ್ತದೆ. ಹಾಗೆ ರಂಗೋಲಿ ಕೂಡ, ಹಾಗೆ ಯಾವುದೇ ಅಭ್ಯಾಸ ಕೂಡ ಮಕ್ಕಳಿಗೆ ನಾವು ಇದನ್ನೇ ತಿಳಿಸಿ ಹೇಳೋದು ನೋಡ್ರಿ. ಮಕ್ಕಳು ಅಭ್ಯಾಸ ಮಾಡ್ಬೇಕಾದ್ರೆ ಅವ್ರ ಗಮನ ಒಂದು ಕಡೆ ಇಟ್ಟು ಈ ಕಡೆ ಅಭ್ಯಾಸ ಮಾಡಿದ್ರೆ ಒಂದು 3 ಯಾಕೆ 4 ತಾಸು ಕೂತು ಅಭ್ಯಾಸ ಮಾಡಿದ್ರು ಉಪಯೋಗ ಇಲ್ರಿ. ಒಂದೇ ಗಂಟೆ ಕೂಡ್ಲಿ, ಮನಸಾಪೂರ್ವಕವಾಗಿ ಓದ್ಲಿ, ಅದು ತಮಗೆ ತಲೆಗೂ ಹತ್ತದ ಮತ್ತು ಅದ್ರದ್ದು ಮೇನ್ ಲ್ಯಾಂಗ್ವೇಜ್ ಅಂಡರ್ಸ್ಟ್ಯಾಂಡು ಆಗ್ತದ. ಹಿಂಗದ ರೀ ನೋಡ್ರಿ ಇವತ್ತಿನ ರಂಗೋಲಿ ಹೆಂಗಾಗ್ಯದ. ಮತ್ತು ತುಳಸಿ ಮುಂದೆ ಬಹಳ ಜನರಿಗೆ ಇದು ಸಣ್ಣ ರಂಗೋಲಿ ಹಾಕಿರ್ತೀನಿ ರೀ. ತುಳಸಿ ಮುಂದೆ ರಂಗೋಲಿ ಹಾಕಲಿಲ್ಲ ಅಂದ್ರೆ ಹೆಂಗ್ರಿ, ಹಾಕಿರ್ತೀನಿ, ಆದ್ರೆ ಸಣ್ಣದು ಹಾಕಿರ್ತೀನಿ. ಅದನ್ನ ಆಮೇಲೆ ಹೆಚ್ಚಾಗಿ ಹೈಲೈಟ್ ಮಾಡಿ ತೋರಿಸಿಲ್ಲ ನಾನು, ಹಿಂಗಾಗಿ ನಿಮಗೆ ಗೊತ್ತಿಲ್ಲ. ನಾನು ಜಾಸ್ತಿ ಅಂಗಳದೊಳಗಿನ ರಂಗೋಲಿ ಮತ್ತು ಹೊಸ್ಲ ರಂಗೋಲಿ, ಆಮೇಲೆ ಇವು ಅಪಮೃತ್ಯು ಪರಿಹಾರ ರಂಗೋಲಿ ಇವು ಹಾಕಿರ್ತೀನಿ. ಹಾಗಾಗಿ ನಿಮಗೆ ಏನು ಅನಿಸ್ಬಿಟ್ಟಿರ್ತದ, ತುಳಸಿ ಮುಂದೆ ರಂಗೋಲಿ ಹಾಕಿಲ್ಲ ಅಂಥೇಳಿ ತಿಳ್ಕೊತೀರಿ, ಯಾಕಂದ್ರೆ ತೋರಿಸ್ಲಾರ್ದಕ್ಕದು. ಅದಕ್ಕೆ ಇವತ್ತು ಹಾಕೋದು ತೋರಿಸಿದೆ. ನೀವು ಹೇಳೋದು ಖರೆ ಅದ. ಅದ್ರ ಮೇಲೆ ನಾನು ದೀಪದ್ದು ಇಟ್ಬಿಟ್ಟಿರ್ತೀನಿ ರೀ, ಅದು ಅಷ್ಟೊಂದು ಕಾಣಿಸಂಗಿಲ್ಲ ಅಂತ ಅನಿಸ್ತದ.
ಆಯ್ತಾ? ಇನ್ನು ರಂಗೋಲಿ ಆಯಿತು. ಇನ್ನು ಪೂಜಾ, ಇವತ್ತು ಗುರುವಾರದ ರಾಯರ ವೃಂದಾವನ ತೆಗ್ದೀನಿ. ಮತ್ತು ದಿನನಿತ್ಯ ಅಂತೂ ರಂಗೋಲಿ ನೋಡೇ ನೋಡ್ತೀರಿ, ಅಷ್ಟು ರಂಗೋಲಿ ಹಾಕಿರ್ತೀನಿ. ಅದಕ್ಕೊಂದು ಅರ್ಧ ಗಂಟೆ ಹೋಗ್ತದೆ. ಆಮೇಲೆ ನಿನ್ನೆ ಇದ್ರದ್ದು ಆರತಿದು ಕೇಳಿದ್ರಿ, ನೆಲ್ಲಿಕಾಯಿ ಆರತಿ ಯಾವಾಗ ಮಾಡಬೇಕು? ಜಾಸ್ತಿ ನೆಲ್ಲಿಕಾಯಿ ಆರತಿ ಕಾರ್ತಿಕ್ ಮಾಸದೊಳಗೆ ಮಾಡ್ತಾರ್ರಿ. ಯಾಕಂದ್ರೆ ನೆಲ್ಲಿಕಾಯಿ ಸಿಗುದ ಕಾರ್ತಿಕ್ ಮಾಸನಾಗ ರೀ. ಕಾರ್ತಿಕ್ ಮಾಸ ಸ್ಟಾರ್ಟ್ ಆಯ್ತು, ನೆಲ್ಲಿಕಾಯಿ ಸೀಸನ್ ಸ್ಟಾರ್ಟ್ ಆಯ್ತು ಅಂದಂಗ. ಆದ್ರ ಈಗಂತೂ ನಮ್ಮ ಮನಿಯೊಳಗೆ ಒಂದು ತಿಂಗಳು ಅಷ್ಟ ತಂದಿಲ್ಲ ನೋಡ್ರಿ, ಸಿಕ್ಕಿಲ್ಲ ನಮಗೆ. ಸಿಕ್ಕಿಲ್ಲ ಅಂತ ತಂದಿಲ್ರೆ, ಸಿಕ್ಕ್ರೆ ನಾವು ನೆಲ್ಲಿಕಾಯಿ ತಂದ ತರ್ತೀವ್ರಿ. ನೆಲ್ಲಿಕಾಯಿ ಆರತಿ ಬಹಳ ಶ್ರೇಷ್ಠವಾದ್ರಿ ಎಲ್ಲಾದ್ರಿಂದನೂ ನೋಡ್ರಿ. ಇದು ಅಷ್ಟು ನೀವು ಮಾಡಿ ನೋಡ್ರಿ ದಿನನಿತ್ಯ ಒಂದು ಏನಿಲ್ಲ ಒಂದು ತಿಂಗಳು 30 days, 33 days, 21 days ಅಂತ ಹೇಳಿ ಅದು ಅಷ್ಟು ಫಲವನ್ನು ಕೊಡ್ತದೆ. ನನ್ನದೇ ಸ್ವಂತ ಅನುಭವವನ್ನು ನಿಮ್ಮ ಜೋಡಿ ಶೇರ್ ಮಾಡ್ಕೊಳಕತ್ತೀನಿ. ಇದನ್ನೇನು ನಾನು ಎಲ್ಲಿ ನೋಡಿದ್ದಲ್ಲ, ಯಾರೂ ಹೇಳಿದ್ದಲ್ಲ, ನಾನಾಗೆ ಮಾಡಿದ್ದು, ನನಗೆ ಅನುಭವಕ್ಕೆ ಬಂದಿದ್ದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ ನೋಡ್ರಿ. ಪೂಜಾ ಎಷ್ಟು ಚಂದಾಗ್ಯದಲ್ರಿ. ರಾಯರ ವೃಂದಾವನ, ನಗುಮುಗದ ರಾಯರು, ಬೇಡಿದ್ದೆನ್ ಎಲ್ಲವನ್ನೂ ಕರುಣಿಸುವಂಥ ರಾಯರು. ಮತ್ತು ಒಬ್ಬೊಬ್ಬರ ಮನ್ಯಾಗ ಫೋಟೋ ಇರಂಗಿಲ್ರಿ. ಸೇವಾ ಹಿಡಿಬೇಕಾದ್ರೆ ಹೆಂಗೆ ಮಾಡ್ಬೇಕಂತ ಮೊನ್ನೆ ಕೇಳಿದ್ರಿ. ಬೃಂದಾವನ ತೆಗೆದು ಪ್ರದಕ್ಷಿಣೆ ಹಾಕಿದ್ರೆ ಸಾಕು, ರಾಘವೇಂದ್ರ ರಾಯರು ಅಲ್ಲೇ ಬಂದು ದರ್ಶನ ಕೊಟ್ಟದ್ದು ಎಷ್ಟೊಂದು ನಿದರ್ಶನಗಳು ಅವರಿ. ನೋಡ್ರಿ, ಈಗೇನು ಮಾಡ್ಲಿಕತ್ತೀನಿ ಅಂತೀರೇನ್ರಿ? ಹೀರಿಕಾಯಿ ರೀ. ಇವು ಹೀರಿಕಾಯಿ ಭಾಳ ಎಳಿವವರಿ. ಪಲ್ಯ ಮಾಡ್ಬೇಕಂದ್ರೆ ಇದ್ರ ಮ್ಯಾಲಿನ ಸಿಪ್ಪಿ ತೆಗಿಬೇಕಾದ್ರೆ ಅರ್ಧಕ್ಕರ್ಧ ಹೀರಿಕಾಯಿ ಮುಗಿದು ಹೋಗ್ಬಿಡ್ತದ. ಅದಕ್ಕೆ ಹೀರಿಕಾಯಿ ಚಟ್ನಿ ಮಾಡಿಬಿಡೋಣ ಅಂತ ತಿಳ್ಕೊಂಡು ಒಂದು ಏಳೆಂಟು ಸಣ್ಣ ಸಣ್ಣ ಹೀರಿಕಾಯಿ ತೊಗೊಂಡೆ, ಹಸಿಮೆಣಸಿನ್ಕಾಯಿ ಒಂದು ಐದಾರು ಹೀರಿಕಾಯಿ, ಕರಿಬೇವು ಇಷ್ಟು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು, ಜೀರಿಗೆ ಹಾಕಿ ಮಿಕ್ಸಿ ಮಾಡಿಬಿಡೋದ್ರಿ. ಮ್ಯಾಲೆ ಒಗ್ಗರಣೆ ಕೊಡೋದು ಮುಗೀತು ನೋಡ್ರಿ ಹೀರಿಕಾಯಿ ಚಟ್ನಿ. ಆದ್ರೆ ಅದಕ್ಕಿಂತ ಮುಂಚೆ ಹೀರಿಕಾಯಿನ ಸ್ವಲ್ಪ ಸಣ್ಣಾಗಿ ಹೆಚ್ಕೊಂಡು ಸ್ವಲ್ಪ ಒಂದು ಸ್ಪೂನ್ನಷ್ಟು ಎಣ್ಣೆ ಹಾಕಿ ಹಸಿಮೆಣಸಿನ್ಕಾಯಿ, ಹೀರಿಕಾಯಿ ಮತ್ತು ಕರಿಬೇವು, ಒಂದು ಎರಡು ಮುಷ್ಟಿ ಶೇಂಗಾ. ಹಸಿ ಶೇಂಗಾ ಹಾಕಿದ್ರೆ ಇನ್ನೂ ಟೇಸ್ಟ್ ಆಗ್ತದ. ನಮ್ಮ ಮನೆಯೊಳಗೆ ಹಸಿ ಶೇಂಗಾ ಇರಲಿಲ್ಲ, ಹಿಂಗಾಗಿ ಹುರಿದದ ಶೇಂಗಾನೇ ಹಾಕಿನ್ರಿ. ಹಸಿ ಶೇಂಗಾ ಇದ್ದು ಅಂದ್ರೆ ಅವನ್ನ ಹಾಕ್ರಿ, ಭಾಳ ಟೇಸ್ಟ್ ಆಗ್ತದ್ರಿ. ಅವನು ಎಲ್ಲಾನು ಕೂಡಿಸಿ ಚೆಂದಾಗಿ ತಾಳಿಸ್ಕೊಂಡು ಆರಿದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಬೆಲ್ಲ ಹಾಕಿ ಮಿಕ್ಸಿ ಮಾಡಿಬಿಡೋದ್ರಿ. ಆಮೇಲೆ ಸ್ವಲ್ಪ ಒಗ್ಗರಣೆ ಹಾಕ್ರಿ, ಮಸ್ತ್ ರುಚಿ ರುಚಿಯಾದ ಹೀರಿಕಾಯಿ ಚಟ್ನಿ ರೆಡಿ ಆಗ್ತದ್ರಿ. ಇದನ್ನ ನೀವು ಚಪಾತಿಗೆ, ಭಕ್ರಿಗೆ, ಅನ್ನಕ್ಕೆ, ದೋಸೆಕ್ಕೆ, ಇಡ್ಲಿಗೆ ಎಲ್ಲದಕ್ಕೂ ಬರ್ತದ ನೋಡ್ರಿ. ಮತ್ತು ಹೆಲ್ದಿ ಕೂಡ ರೀ ಇದು. ಆರೋಗ್ಯಕರವಾದ ಹೀರಿಕಾಯಿ ಚಟ್ನಿ ರೆಡಿ ಆಗ್ತದ. ಮತ್ತು ಈ ಕಡೆ ಸೈಡ್ ಏನು ಮಾಡ್ಲಿಕತ್ತೀನಿ ಅಂತೀರಿ, ಇವತ್ತು ಗುರುವಾರನೇ ಅದ ರೀ. ಅದಕ್ಕೆ ಒಂದಿಷ್ಟು ರವಾ ಹುರ್ಕೋತೀನಿ. ರವಾ ಮತ್ತು ತೊಗರಿಬೇಳೆ ಕೂಡಿಸಿ ಬಿಸಿಬೇಳೆ ಭಾತ್ ಟೈಪ್ ಮಾಡ್ಲಿಕತ್ತೀನಿ ರೀ. ಅನ್ನ ಅಷ್ಟ ಯೂಸ್ ಮಾಡಂಗಿಲ್ಲ ರೀ, ಅಕ್ಕಿ ಅಷ್ಟ ಯೂಸ್ ಮಾಡ್ಲಾರ್ದೆ ಮಾಡ್ಲಿಕತ್ತೀನಿ ರೀ. ಮೊದ್ಲಂತೂ ಒಂದಿಷ್ಟು ತೊಗರಿ ಬೇಳೆ ಕುದಿಸಿ ತವಿ ಮಾಡಿಕೊಂಡು ತಕ್ಕೊಂಡೇನ್ರಿ. ಈಗ ಏನದ, ಒಂದು ಟೊಮೆಟೊ, ಒಂದೆರಡು ಗಜ್ರಿ ಮತ್ತು ಒಂದು ಬಟಾಟಿ ಪಲ್ಯ, ಬಟಾಟಿ ಇದ್ರೆ ಬಟಾಟಿ ಹೆಚ್ಕೊಂಡೀನಿ, ಒಂದು ನಾಲ್ಕೈದು ಹಸಿಮೆಣಸಿನ್ಕಾಯಿ ಇಷ್ಟು ಹಾಕಿ ನಾನು ಬಿಸಿಬೇಳೆ ಥರಾನೇ ರೈಸ್ ಇರ್ಲಾರ್ದು ಬಿಸಿಬೇಳೆ ಬಾತ್ರಿ ಮೊದಲು ಒಂದೆರಡು ಸರಿ ತೋರ್ಸಿನ್ರಿ. ಇವತ್ತು ಅದನ್ನ ಮಾಡ್ಲಿಕತ್ತೀನಿ. ಏನು ಮಾಡಿರ್ತೀನಿ, ಡೈಲಿ ಲಾಗ್ ನಮ್ಮದು ನಿಮಗೆಲ್ಲ ಗೊತ್ತೇ ಅದ. ಈಗೇನದ ಒಗ್ಗರಣೆ ಹಾಕ್ಲಿಕತ್ತೀನಿ. 2 ಸ್ಪೂನು ಎಣ್ಣೆ, ಅದ್ರೊಳಗೆ ಜೀರಿಗೆ, ಸಾಸಿವೆ, ಅರ್ಶಿನ ಪುಡಿ, ಹಿಂಗು ಮತ್ತು ಒಣ ಮೆಣಸಿನ್ಕಾಯಿ ಹಾಕೀನಿ. ಮತ್ತು ಏನೇ ಮಾಡಬೇಕಾದ್ರೂ ಹುಳಿ, ಮೊದ್ಲಿಗೆ ಹುಳಿ ಮಾಡ್ಲಿಕತ್ತೀನಿ ರೀ. ಅಂದ್ರೆ ಸಾರು, ಅದ್ರೊಳಗೆ ಹೋಳು ಹಾಕಿ ಮಾಡಿದ್ದಕ್ಕೆ ಹುಳಿ ಅಂತ ಕರಿತೀವಿ ರೀ ನಮ್ಮ ಕಡೆ. ಅದನ್ನು ಮಾಡಿ ಮೊದ್ಲು ಹುಳಿ ಮಾಡ್ಕೊಳ್ಳೋದ್ರಿ. ಮತ್ತು ಈಗ ಚಟ್ನಿ ರೀ, ಹಂಗೆ ಚಟ್ನಿನೂ ಮಿಕ್ಸಿಗೆ ಹಾಕೊಂಡು ಬಿಡ್ತೀನಿ ರೀ. ನೋಡ್ರಿ, ಹುಳಿ ಮಾಡಿ ಮೊದಲೆಲ್ಲ ತಾಳಿಸ್ಕೊಂಡು ಅದ್ರ ಒಳಗೆ ಬೇಯಿಸಿ ಇಟ್ಕೊಂಡ ತೊಗರಿಬೇಳೆ ತವಿ ಅಷ್ಟು ಹಾಕ್ಕೊಂಡು ಚೆಂದಾಗಿ ಮಿಕ್ಸ್ ಮಾಡಿ ನೀರು ಹಾಕೊಳ್ಳೋದ್ರಿ. ನಮಗೆ ನೀರು ಎಷ್ಟು ಬೇಕು ಅಂದ್ರೆ ರವಾದ ಮೇಲೆ ಡಿಪೆಂಡು. ಉಪ್ಪಿಟ್ಟು ಅದಕ್ಕಿಂತ ಅಳ್ಳಕ್ಕಾಗ್ಬೇಕ್ರೆ ಇದು ಒಂದು ಸ್ವಲ್ಪ ನೀರಾಗಿರ್ಬೇಕು, ಗಟ್ಟಿ ಗಟ್ಟಿ ಇರಬಾರ್ದ್ರಿ. ಅದ್ರೊಳಗೆ ಒಂದಿಷ್ಟು ಹುಣಸೆ ಹಣ್ಣಿನ ಹುಳಿ, ರುಚಿಗೆ ತಕ್ಕಷ್ಟು ಬೆಲ್ಲ, ಉಪ್ಪು, ಸ್ವಲ್ಪ ಖಾರ ಮತ್ತು ಬಿಸಿಬೇಳೆ ಭಾತ್ ಮಸಾಲೆ ನಮ್ಮ ಮನೆ ಒಳಗೆ ಖಾಲಿಯಾಗಿತ್ತು. ಮೊನ್ನೆ ಸರಿನೇ ತಂದದ ಪಾಕೆಟ್ ಇನ್ನೂ ಇತ್ತು. ಹಿಂಗಾಗಿ ಅದೇ ಮಸಾಲೆನ ಇದಕ್ಕೆ ಹಾಕಿ ನಾನು ಕುದಿಸ್ಲಿಕತ್ತೀನಿ. ಮತ್ತು ಅದ್ರೊಳಗೆ ಇವತ್ತು ಗುರುವಾರದ ಸ್ವಲ್ಪ ಬೆಲ್ಲ ಹಾಕಿ ಸಜ್ಜಿಗೆ ಟೈಪು, ಅಂದ್ರೆ ಶಿರಾ, ಸಕ್ಕರೆ ಹಾಕಿ ಮಾಡಿದ್ದು ಶಿರಾ, ಬೆಲ್ಲ ಹಾಕಿ ಮಾಡಿದ್ದು ಸಜ್ಜಿಗೆ ಅಂತ ಕರಿತೀವಿ. ಆ ಸಜ್ಜಿಗೆ ಮಾಡ್ಲಿಕತ್ತೀನಿ ರೀ. ಸ್ವಲ್ಪ ಒಂದು 4-5 ಸ್ಪೂನ್ ಹಾಕಿ ಮಾಡ್ಲಿಕತ್ತೀನಿ. ಅದ್ರೊಳಗೆ ಒಂದು 2 ಸ್ಪೂನು ತುಪ್ಪ ಹಾಕಿ ಚೆಂದಾಗಿ ಹುರ್ಕೊಂಡು ನೀರು ಹಾಕಿ, ಆಮೇಲೆ ರುಚಿಗೆ ತಕ್ಕಷ್ಟು ಬೆಲ್ಲ ಮತ್ತು ಯಾಲಕ್ಕಿ, ಮ್ಯಾಲೆ ಒಂದಿಷ್ಟು ಡ್ರೈ ಫ್ರೂಟ್ಸ್ ಹಾಕಿಬಿಟ್ರೆ ಸಜ್ಜಿಗೆ ರೆಡಿ ಆಗ್ತದ್ರಿ. ಮತ್ತು ಮನೆ ಒಳಗೆ ಯಾವುದೇ ದೇವರ ಪೂಜೆ ಮಾಡಲಿ, ಅದಕ್ಕೆ ನೈವೇದ್ಯ ನಾವು ಪುಟಾಣಿ ಸಕ್ಕರೆ, ಹಾಲು ಸಕ್ಕರೆ, ಡ್ರೈ ಫ್ರೂಟ್ಸು, ಬೆಲ್ಲ ಇವೆಲ್ಲ ನೈವೇದ್ಯ ಮಾಡಿರ್ತದ್ರಿ. ಆದರೂ ಕೂಡ ಒಂಚೂರು ಸಜ್ಜಿಗೆ ಏನ್ರಿ ಇವೆಲ್ಲ ಏನಾರೇ ಒಂದು ಸ್ವಲ್ಪ ನೈವೇದ್ಯ ಮಾಡೋದು ಬಹಳ ಒಳ್ಳೆಯದು. ನಾವು ಕೆಲವು ಸರಿ ಮಾಡಿರ್ತೀವಿ, ಕೆಲವು ಸರಿ ಇಲ್ರಿ. ಆದಷ್ಟು ನಾನು ಟ್ರೈ ಮಾಡಿರ್ತೀನಿ, ಯಾಕಂದ್ರೆ ನೈವೇದ್ಯಕ್ಕೆ ಬಹಳ ಮಹತ್ವದ. ಅದನ್ನು ಒಂದು ದಿವಸ ಎಕ್ಸ್ಪ್ಲೇನ್ ಮಾಡ್ತೀನಿ ರೀ. ನೈವೇದ್ಯದ್ದು ಮಹತ್ವ ನೀವು ತಿಳ್ಕೊಂಡ್ರೆ ದೇವ್ರ ಪೂಜೆ ಇದನ್ನೆಲ್ಲ ಮಾಡಿದಾಗ ನೈವೇದ್ಯ ಮಾಡ್ಲಾರ್ದೆ ಇರಂಗಿಲ್ರಿ. ಅಷ್ಟು ಮಹತ್ವ ನೈವೇದ್ಯಕ್ಕದ. ನೋಡ್ರಿ, ಸಜ್ಜಿಗೆ ಅಂತೂ ರೆಡಿ ಆಯಿತು. ಮತ್ತು ಇಲ್ಲಿ ಹುಳಿನೂ ತಯಾರಾಗ್ಯದ, ಹುಳಿ ಕುದಿಲಿಕತ್ತದ. ಮತ್ತು ಈಗೇನದ, ನಾವು ಹುರ್ಕೊಂಡು ಇಟ್ಟುಕೊಂಡ, ಹುರಿದು ಇಟ್ಟುಕೊಂಡ ದಪ್ಪ ರವೆ ಏನದಲ್ಲ ಆ್ಯಡ್ ಮಾಡಿಬಿಟ್ಟಿರಿ. ಇನ್ನು ಒಂದು ಎರಡು ಕುದಿ ಕುದೀತು ಅಂತಂದ್ರೆ ಇಳಿಸ್ಬಿಡೋದು ನೋಡ್ರಿ. ಅದರೊಳಗೆ ಒಂದು 2 ಸ್ಪೂನು ತುಪ್ಪ ಹಾಕಿಬಿಡೋದು. ನಾವು ಎಲ್ಲದಕ್ಕೂ ಒಂಚೂರು ತುಪ್ಪ ಜಾಸ್ತಿ ಯೂಸ್ ಮಾಡ್ತೀವಿ ಅಂತ ನಿಮ್ಗೆ ಅನಿಸಿರ್ಬೇಕು. ಹೌದ್ರಿ, ಒಂಚೂರು ತುಪ್ಪದ ಕೈ ನಮ್ಮದು ಒಂಚೂರು ಮುಂದದ, ನಿಮಗೂ ಕೂಡ ಹಂಗೆ ಅನಿಸಿರ್ಬೋದು. ಆದ್ರೆ ಆಮೇಲೆ ತುಪ್ಪ ಏನದಲ್ರಿ, ಚಲೋ ಅದ ಇದು. ಚಲೋ ತುಪ್ಪ ಎಷ್ಟು ತಿಂದರೂ ಓಕೆ, ಚಲೋನೇ ರೀ ಇದು ಆರೋಗ್ಯಕ್ಕೆ, ಎಲ್ಲ ರೀತಿಯಿಂದನೂ ಚಲೋನೇ. ಇದಕ್ಕೇನು ಫ್ಯಾಟ್ ಅಂತ ಹೇಳಿ ಆಗಂಗಿಲ್ಲ ರೀ. ಈಗ ಭಾಳ ಮಂದಿಗೆ ಏನದ, ತುಪ್ಪ ತಿಂದ್ರೆ ದಪ್ಪ ಆಗ್ತಾರ ಅಂತದ. ಚಲೋ ತುಪ್ಪ ತಿಂದ್ರೆ ಒಟ್ಟ ದಪ್ಪ ಆಗಂಗಿಲ್ಲ ರೀ, ಗುಡ್ ಫ್ಯಾಟ್ ರೀ ಅದು. ಮತ್ತು ಆರೋಗ್ಯ ದೃಷ್ಟಿಯಿಂದ ಚಲೋ, ಎಷ್ಟೊಂದು ರೋಗಗಳು ದೂರ ಆಗ್ತಾವ್ರಿ ತುಪ್ಪಕ್ಕೆ. ಈಗ ಒಂದು ಚೂರು ಚಟ್ನಿಗೆ ಏನದ ಒಗ್ಗರಣೆ ಮಾಡಿ ತೆಗಿಲಿತ್ತೀನಿ ರೀ. ಒಂದು 2 ಸ್ಪೂನು ಎಣ್ಣೆ, ಅದರೊಳಗೆ ಜೀರಿಗೆ, ಸಾಸ್ವೆ, ಕರಿಬೇವು, ಇಂಗು, ಸ್ವಲ್ಪ ಅರಿಶಿನ ಪುಡಿ ಹಾಕಿ ತೆಗೆದು ಬಿಡೋದ್ರಿ. ಹೀರಿಕಾಯಿ ಚಟ್ನಿ ಬಹಳ ಟೇಸ್ಟ್ ಆಗ್ತದ್ರಿ. ನೀವು ಕೂಡ ಮಾಡ್ತಿರಬಹುದು ಅಂತ ಅನಿಸ್ತದ. ಆಮೇಲೆ ಹೀರಿಕಾಯಿ ಏನದ ನಾವು ತಾಳಸ್ಕೊಳ್ಳಾರ್ದಿನೂ ಹಂಗೆ ಮಾಡ್ಲಿಕ್ಕೂ ಬರ್ತದ್ರಿ, ಅದನ್ನು ಟೇಸ್ಟ್ ಆಗ್ತದೆ. ಬಟ್ ತಾಳಿಸ್ಕೊಂಡು ಮಾಡಿದ್ರೆ ಏನಾಗ್ತದ, 2-3 ದಿವಸ ಇಟ್ರು ಕೆಡಂಗಿಲ್ರಿ. ಅದರ ಸಲುವಾಗಿ ತಾಳಸ್ಕೊಂಡು ಮಾಡೋದು ನೋಡ್ರಿ. ನೋಡ್ರಿ ಹೀರಿಕಾಯಿ ಚಟ್ನಿ ಹೆಂಗಾಗ್ಯದ ಮತ್ತು ನೀವು ಹೆಂಗೆ ಮಾಡ್ತೀರಿ ಅಂತ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಇದ್ರೊಳಗೆ ಬೇಕಂದ್ರೆ ನೀವು ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಆ್ಯಡ್ ಮಾಡ್ಬೋದು. ಮತ್ತು ನಿನ್ನೆ ಒಬ್ರು ಕ್ವಶನ್ ಕೇಳಿದ್ರಿ, ನೀವು ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಒಟ್ಟ ಹಾಕಂಗೇ ಇಲ್ಲ, ಬೆಳ್ಳುಳ್ಳಿ ಆರೋಗ್ಯಕ್ಕೆ ಬಹಳ ಒಳ್ಳೇದು ಅಂತೇಳಿ. ಹೌದ್ರಿ, ನೀವು ಹೇಳೋದು ಖರೆ ಅದ. ಈ ಚಾತುರ್ಮಾಸದೊಳಗೆ ಅಷ್ಟ ನಾವು ಉಳ್ಳಾಗಡ್ಡಿ ಬೆಳ್ಳುಳ್ಳಿ ತಿನ್ನಂಗಿಲ್ರಿ, ಉಳಿದ ಟೈಮ್ನಾಗ ನಾವು ತಿಂತೀವ್ರಿ. ಮತ್ತು ಹಿಂಗೆ ಹಬ್ಬ, ಹುಣ್ಣಿಮೆ, ಅಮಾವಾಸ್ಯೆ ಇವೆಲ್ಲ ಇದ್ದಾಗ ಅಷ್ಟೇ ತಿನ್ನಂಗಿಲ್ಲ ನೋಡ್ರಿ. ಮತ್ತು ಇನ್ನೂ ಒಂದು ಐಟಮ್ ಮಾಡ್ಲಿಕತ್ತೀನಿ ರೀ ಇವತ್ತು. ಒಂದಿಷ್ಟು ಹೆಸರು ಕಾಳು ಇದ್ದು ರೀ ಮನ್ಯಾಗ, ಟೈಮ್ ಉಳಿತಂದ್ರೆ ಹಿಂಗೆ ಏನರ ಮಾಡಿರ್ತೀನಿ ರೀ. ಇವತ್ತು ಭಾಳ ಜಲ್ದಿ ಆಗ್ಯದಲ್ರಿ ಎಲ್ಲ, ಅದಕ್ಕೆ ಹೆಸರು ಕಾಳು ಹುರ್ಕೊಂಡು ಒಂದಿಷ್ಟು ಮಿಕ್ಸಿ ಮಾಡಿಕೊಂಡು ಎಲ್ರಿಗೂ ಟಿಫನ್ಗೆ ಸ್ವಲ್ಪ ಸ್ವೀಟ್ ಬೇಕಲ್ರಿ. ನಮ್ಮ ಮನೆಯೊಳಗೆ ಎಲ್ಲರೂ ಸ್ವೀಟ್ ಇಷ್ಟಪಡ್ತೀವಿ ನಾವು. ಅದೇ ಸಕ್ಕರೆ ಹಾಕಿದ್ದಲ್ರೆ, ಬೆಲ್ಲ ಹಾಕಿದ ಸ್ವೀಟು ಎಲ್ರಿಗೂ ಇಷ್ಟ ಆಗ್ತದ. ಹಾಗಾಗಿ ಹೆಸರು ಕಾಳು ಏನದ ಹುರ್ಕೊಂಡು ಮಿಕ್ಸಿ ಮಾಡಿ ಚಾಳಿಸ್ಕೊಂಡು ಸ್ವಲ್ಪ ಹಿಟ್ಟು ಕಲಸ್ಲಿಕತ್ತೀನಿ ರೀ. ಅಂದ್ರೆ ಇದನ್ನ ಹುರಿದದ್ದು ಟೇಸ್ಟ್ ಆಗಿರ್ತದ್ರಿ. ಹುರಿದು ಬಿಟ್ಟಿರ್ತೀವಿ ಬಿಸಿ ಹಾಲೊಳಗೆ, ಅಂದ್ರೆ ಭಾಳ ಬಿಸಿ ಅಲ್ರಿ, ಸ್ವಲ್ಪ ಬೆಚ್ಚಗಿನ ಹಾಲೊಳಗೆ ಬೆಲ್ಲ ಕರಗಿಸ್ಕೊಂಡು ಅದರೊಳಗೆ ಸ್ವಲ್ಪ ಸ್ವಲ್ಪ ಹೆಸರು ಹಿಟ್ಟು ಹಾಕಿ ಕಲಸುದ್ರಿ. ನೋಡ್ರಿ, ನಾ ತೋರಿಸ್ಲಿಕತ್ತೀನಲ್ಲ ಹಿಂಗೆ. ಇದು ಆರೋಗ್ಯಕ್ಕೂ ಚಲೋ. ಮತ್ತು ಎಷ್ಟೋ ಜನರು ಹೇಳ್ತಿರ್ತೀರಿ, ನಂದು ಪಿತ್ತ ಪ್ರಕೃತಿ ಅದ, ಪಿತ್ತ ಬಹಳ ಜಲ್ದಿ ಆಗ್ತದ ಅಂತೆಲ್ಲ ಹೇಳ್ತಿರ್ತೀರಿ. ಮತ್ತು ಪಿತ್ತಿನಿಂದ ಏನೇನು ಆಗ್ತದ, ತಲೆ ತಿರುಗ್ತಿರ್ತದ, ಕಣ್ಣಿಗೂ ಸ್ಪೆಕ್ಟ್ ಬರ್ತಿರ್ತದ, ಮತ್ತು ಏನೂ ತಿನ್ಲಿಕ್ಕೆ ಹೋಗಂಗಿಲ್ಲ, ಮನಸ್ಸು ಉಲ್ಲಾಸದಿಂದ ಇರಂಗಿಲ್ಲ.
ಹಿಂಗೆ ನೀವು ದಿನನಿತ್ಯ ತಿಂದರೂ ಚಲೋನೇ ರೀ ಇದು. ಅದ್ರೊಳಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದು ಬಿಟ್ರೆ ಎಷ್ಟು ಟೇಸ್ಟ್ ಅಂತೀರಿ, ಖರೇನೆ ಬಹಳ ಟೇಸ್ಟ್ ಆಗ್ತದ್ರಿ. ಹಿಂಗೆ ಮಾಡಿ ತಿಂದು ನೋಡ್ರಿ. ನಮ್ಮ ಮನ್ಯಾಗೆಲ್ಲ ನಮ್ಮ ಅತ್ತೆ ಮನ್ಯಾಗ ಇದ್ನಲ್ರಿ, ನಮ್ಮ ಅತ್ತೆ ಹಿಂಗೆ ಮಾಡಿ ಕೊಡ್ತಿದ್ಲು ನೋಡ್ರಿ. ಯಾವ ಚಮಚ, ಯಾವ ಸ್ಪೂನು, ಅಲ್ಲಿ ಮತ್ತೆ ಏನು ಪ್ಲೇಟು ಇವೆಲ್ಲ ಏನೂ ಇಲ್ಲ. ಹಿಂಗೆ ಕೈಯೊಳಗೆ ಹಾಕ್ತಿದ್ಲು, ಬಟ್ಲು ಮಾಡ್ತಿದ್ಲು, ಅದ್ರೊಳಗೆ ತುಪ್ಪ ಹಾಕ್ತಿದ್ಲು, ತಿನ್ನಂತ ಹೇಳ್ತಿದ್ಲು. ಅದೇ ನೆನಪಾಯ್ತು, ಅದನ್ನು ನಿಮಗೂ ಕೂಡ ಶೇರ್ ಮಾಡಿದೆ ನಿಮ್ಮ ಜೊತೆ ನಾನು. ನೋಡ್ರಿ, ನಮ್ಮದು ಬಿಸಿಬೇಳೆ ಭಾತು ರೆಡಿ ಆಯಿತು. ಇವತ್ತಿನ ಅಡುಗೆ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವ್ರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತು ಇವತ್ತು ಸಾಯಂಕಾಲ ಲೈವ್ ಬರ್ಲಿಕತ್ತೀನಿ ರೀ, 8 ಗಂಟೆಗೆ ಜಾಯ್ನ್ ಆಗ್ತಿರಲ್ಲ.